Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಶ್ರೀಕೃಷ್ಣನ ವಿಶ್ವರೂಪ ದರ್ಶನ ಇದರ ಮುಂದುವರಿದ ಭಾಗ. ಶ್ರೀಕೃಷ್ಣನ ಮಾತನ್ನೇ ಅನುಮೋದಿಸಿ ಭೀಷ್ಮ, ದ್ರೋಣ, ವಿದುರರು ಮಾತನಾಡಿ ದುರ್ಯೋಧನನಿಗೆ ಸಂಧಿ ಮಾಡಿಕೊಳ್ಳುವುದು ಉತ್ತಮವೆಂದು ತಿಳಿಸಿದರು. ಕೊನೆಗೆ ಧೃತರಾಷ್ಟ್ರನು ಅವನನ್ನು ಕುರಿತು, ಮಗು ದುರ್ಯೋಧನ, ಮಹಾತ್ಮನಾದ ಶ್ರೀಕೃಷ್ಣನು ಹೇಳಿದ್ದು ಕ್ಷೇಮಕರವಾಗಿದೆ, ಅದಕ್ಕೆ ಒಪ್ಪಿಕೋ. ಕೃಷ್ಣನ ಸಹಾಯವಿದ್ದರೆ ಯಾವ ರಾಜರಿಂದ ಏನು ಬೇಕಾದರೂ ಪಡೆಯಬಹುದು. ಆದ್ದರಿಂದ ಅವನೊಡನೆ ಯುಧಿಷ್ಠಿರನ ಬಳಿಗೆ ಹೋಗು. ಅವರಾಗಿ ಬಂದು ನಿನ್ನಲ್ಲಿ ಸಂಧಿಯನ್ನು ಬೇಡುತ್ತಿರುವಾಗ ಅದನ್ನು ನಿರಾಕರಿಸಿದರೆ ಮುಂದೆ ನಿನಗೆ ಅಪಜಯವಾಗದೇ ಇರುವುದಿಲ್ಲ ಎಂದನು. ದುರ್ಯೋಧನನು ಈ ಮಾತನ್ನು ಕೇಳಿ ಕೃಷ್ಣನ ಕಡೆಗೆ ತಿರುಗಿ, ಕೃಷ್ಣ, ಪಾಂಡವರು ಇಷ್ಟಪಟ್ಟು ಜೂಜಿಗೆ ಬಂದರು. ಶಕುನಿಯು ಅವರ ರಾಜ್ಯವನ್ನು ಗೆದ್ದ, ಅದರಲ್ಲಿ ನನ್ನ ತಪ್ಪೇನು? ಭೀಷ್ಮ, ದ್ರೋಣ, ಕೃಪರನ್ನು ದೇವತೆಗಳು ಜಯಿಸಲಾರರು. ಇನ್ನು ಪಾಂಡವರು ಏನು ಮಾಡುವರು? ಯುದ್ಧ ಒದಗಿ ಮರಣ ಉಂಟಾದರೆ ವೀರ ಸ್ವರ್ಗವನ್ನು ಪಡೆಯುತ್ತೇವೆ. ರಣರಂಗದಲ್ಲಿ ಶರಶಯನ ಮಾಡುವುದೇ ಕ್ಷತ್ರಿಯನಿಗೆ ದೊಡ್ಡ ಧರ್ಮ. ಅದಕ್ಕೆ ನನಗೆ ವ್ಯಥೆಯಿಲ್ಲ. ಕ್ಷತ್ರಿಯನು ಮಡಿದಾನೇ ಹೊರತು ಮಣಿಯುವುದಿಲ್ಲ. ಹಿಂದೆ ನಮ್ಮ ತಂದೆ ಅವರಿಗೆ ಕೊಟ್ಟಿದ್ದ ಪಾಲನ್ನು ನಾನು ಬದುಕಿರುವವರೆಗೂ ಮತ್ತೆ ಎಂದಿಗೂ ಅವರಿಗೆ ಕೊಡುವುದಿಲ್ಲ ಎಂದನು. ಕೃಷ್ಣನಿಗೆ ಈ ಮಾತನ್ನು ಕೇಳಿ ಕೋಪ ಬಂತು, ಕಣ್ಣು ಕೆಂಪರಳಿತು. ಆದರೂ ನಗು ನಗುತ್ತ, ದುರ್ಯೋಧನ, ವೀರಶಯನವು ಇಷ್ಟವಾಗಿದ್ದರೆ ಅದನ್ನು ಪಡೆಯುವೆ. ಸ್ವಲ್ಪ ತಡೆದಿಕೋ, ಯುದ್ಧ ಒದಗಿ ಬಂದಿದೆ. ಪಾಂಡವರಿಗೆ ನಾನೇನು ಅಪರಾಧ ಮಾಡಿದೆ ಎಂದು ಕೇಳುತ್ತಿರುವೆಯಲ್ಲ. ಅವರ ಸಂಪತ್ತನ್ನು ನೋಡಿ ಅಸೂಯೆಪಟ್ಟು ಶಕುನಿಯೊಡನೆ ದುರಾಲೋಚನೆ ಮಾಡಿ ಸಾಧುಗಳು ಕಪಟವನ್ನರಿಯದವರೂ ಆದ ಅವರನ್ನು ಜೂಜಿಗೆ ಎಳೆದು ಮೋಸದಿಂದ ಸೋಲಿಸಿದೆ. ಈ ಘೋರ ಕಾರ್ಯ ಸಾಲದೆಂದು ಕುಲೀನೆಯೂ ಶೀಲಸಂಪನ್ನೆಯೂ ಪಾಂಡವರ ಪಟ್ಟ ಮಹಿಷೆಯೂ ಪ್ರಾಣಕ್ಕಿಂತ ಹೆಚ್ಚು ಪ್ರಿಯಳೂ ಆದ ಜ್ಞಾತಿ ಪತ್ನಿಯನ್ನು ಸಭೆಗೆ ಎಳೆಸಿ ತಂದು ಅವಮಾನಪಡಿಸಿದೆ. ನೀನು, ಕರ್ಣ, ದುಶ್ಯಾಸನರು ಆಡಿದ ದುರ್ಭಾಷೆಗಳನ್ನು ಎಲ್ಲರೂ ಬಲ್ಲರು. ಪಾಂಡವರನ್ನು ಅವರ ತಾಯಿಯನ್ನು ಜೀವಸಹಿತವಾಗಿ ವಾರಣಾವತದಲ್ಲಿ ಸುಟ್ಟು ಬಿಡುವುದಕ್ಕೆ ಏರ್ಪಾಡು ಮಾಡಿದೆ. ಅವರನ್ನು ಕೊಲ್ಲುವುದಕ್ಕೆ ಇನ್ನು ಏನೇನು ತಂತ್ರವನ್ನು ಹೂಡಿದೆ. ಆದರೆ ಅದೊಂದು ಕೈಗೂಡಲಿಲ್ಲ. ಹೀಗೆ ಯಾವಾಗಲೂ ಪಾಂಡವರಲ್ಲಿ ದ್ರೋಹದಿಂದ ನಡೆದುಕೊಳ್ಳುತ್ತಿರುವ ನೀನು ಅಪರಾಧಿಯಲ್ಲವೇ? ನೆಂಟರಲ್ಲಿ ಯಾರು ಹೀಗೆ ನಡೆದುಕೊಳ್ಳುತ್ತಾರೆ? ಶಾಂತಿಯಿಂದ ಇಬ್ಬರಿಗೂ ಸುಖವುಂಟು. ಹಾಗಿಲ್ಲದಿದ್ದರೆ ಆಪ್ತವಾಕ್ಯವನ್ನು ಕೇಳದೆ ಹೋದರೆ ನಿನ್ನ ಸುಖವನ್ನು ನೀಗಿಕೊಂಡು ಅಧರ್ಮಕ್ಕೂ ಅಪಯಶಸ್ಸಿಗೂ ಗುರಿಯಾಗುವೆ ಎಂದು ಹೇಳಿದನು. ಅಷ್ಟರಲ್ಲಿ ದುಶ್ಯಾಸನನು ಬಂದು, ಅಣ್ಣ, ಈಗ ನೀನಾಗಿ ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳಲೊಪ್ಪದಿದ್ದರೆ ಅಜ್ಜ, ಅಪ್ಪ ದ್ರೋಣ ಮುಂತಾದ ಕೌರವರು ನನ್ನನ್ನು ನಿನ್ನನ್ನು ಕರ್ಣನನ್ನು ಸೆರೆ ಹಿಡಿದು ಯುಧಿಷ್ಠಿರನಿಗೆ ಒಪ್ಪಿಸಿಬಿಡುತ್ತಾರಂತೆ ಎಂದು ಹೇಳಿದನು. ತಮ್ಮನ ಈ ಮಾತನ್ನು ಕೇಳಿ ದುರ್ಯೋಧನನು ಹೆಬ್ಬಾವಿನಂತೆ ಬುಸುಗುಡುತ್ತಾ ಎದ್ದು ವಿದುರ, ಧೃತರಾಷ್ಟ್ರ, ಭೀಷ್ಮ, ಕೃಷ್ಣ ಒಬ್ಬರನ್ನೂ ಲಕ್ಷ್ಯ ಮಾಡದೆ ಮಾನಮರ್ಯಾದೆಯನ್ನು ನೋಡದೆ ಸಭೆಯನ್ನು ಬಿಟ್ಟು ಹೊರಟು ಹೋದನು. ಅವನ ಹಿಂದೆ ಅವನ ತಮ್ಮಂದಿರು ಮಂತ್ರಿಗಳು ಎದ್ದು ಹೋದರು. ಭೀಷ್ಮನು ಈ ದುರಭಿಮಾನಿಯು ದುರಾತ್ಮನೂ ಆದ ರಾಜಕುಮಾರನು ಕ್ರೋಧ ಲೋಭ ಪರವಶನಾಗಿ ಎದ್ದು ಹೋದನು. ಅವನ ಹಿಂದೆ ಅವನ ಅನುಯಾಯಿಗಳಾದ ರಾಜರು ಮಂತ್ರಿಗಳು ಹೋದರು. ಕ್ಷತ್ರಿಯರಿಗೆ ವಿನಾಶಕಾಲ ಒದಗಿ ಬಂದ ಹಾಗೆ ಕಾಣುತ್ತದೆ ಎಂದನು. ಆಗ ಕೃಷ್ಣನು ಕುರುವೃದ್ಧರನ್ನು ಕುರಿತು, ಇವನನ್ನು ಮೊದಲಿನಿಂದಲೂ ಹೀಗೆ ಬಿಟ್ಟುಕೊಂಡು ಬಂದದ್ದೇ ತಪ್ಪಾಯಿತು. ಕಂಸನು ಹೀಗೆಯೇ ಇದ್ದ. ಅವನನ್ನು ಅವನ ನೆಂಟರು ತ್ಯಜಿಸಿಬಿಟ್ಟರು. ಎಲ್ಲರ ಹಿತಕ್ಕಾಗಿ ನಾನು ಅವನನ್ನು ಕೊಲ್ಲಬೇಕಾಯಿತು. ಈಗ ಅಂಧಕರು ವೃಷ್ಣಿಗಳು ಸುಖದಿಂದಿದ್ದಾರೆ. ಅದರಂತೆ ನೀವು ದುರ್ಯೋಧನನನ್ನು ಬಂಧನದಲ್ಲಿಟ್ಟು ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳುವುದಾದರೆ ಕ್ಷತ್ರಿಯ ಕುಲದ ನಾಶವು ತಪ್ಪುತ್ತದೆ ಎಂದು ಹೇಳಿದನು. ಈ ಮಾತನ್ನು ಕೇಳಿ ಧೃತರಾಷ್ಟ್ರನಿಗೆ ಗಾಬರಿಯಾಗಿ ವಿದುರನಿಗೆ ಹೇಳಿ ಗಾಂಧಾರಿಯನ್ನು ಕರೆಸಿದನು. ಅವಳು ಮಗನನ್ನು ಕರೆಸಿ ವೈರ್ಯವನ್ನು ಬಿಟ್ಟು ಪಾಂಡವರೊಡನೆ ಸಂಧಿ ಮಾಡಿಕೊಂಡು ಸುಖವಾಗಿರುವಂತೆ ಅವನಿಗೆ ಬುದ್ಧಿ ಹೇಳಿದಳು. ಯುದ್ಧವು ಒಳ್ಳೆಯದಲ್ಲ, ಅದರಿಂದ ಧರ್ಮಾರ್ಥ ಸಾಧನೆಯಾಗುವುದಿಲ್ಲ, ಜಯದ ನಂಬಿಕೆಯಿಲ್ಲ. ನೀನು ಭೀಷ್ಮ ದ್ರೋಣರನ್ನು ನೆಚ್ಚಿಕೊಂಡಿರುವೆ. ಅವರು ಅನ್ನದ ಋಣಕ್ಕಾಗಿ ಯುದ್ಧ ಮಾಡಬಹುದು, ಆದರೆ ಅವರು ಎರಡೂ ಕಡೆಗೂ ಸರಿ. ಅವರು ಯುಧಿಷ್ಠಿರನನ್ನು ತಿರಸ್ಕರಿಸುವುದಿಲ್ಲ. ನೀನು ಹಿರಿಯರ ಮಾತಿನಂತೆ ರಾಜ್ಯವನ್ನು ಪಾಂಡವರೊಡನೆ ಪಾಲು ಮಾಡಿಕೊಂಡು ಶಾಂತಿಯಿಂದ ಆಳಿಕೊಂಡಿರು. ಲೋಭ ಬುದ್ಧಿಯಿಂದ ಸಿರಿ ಬರುವುದಿಲ್ಲಪ್ಪ ಎಂದು ಬುದ್ಧಿ ಹೇಳಿದಳು. ತಾಯಿಯ ಮಾತು ಅವನಿಗೆ ಹಿತವಾಗಲಿಲ್ಲ. ಆದ್ದರಿಂದ ಮತ್ತೆ ಕೋಪಗೊಂಡು ಸಭೆ ಬಿಟ್ಟು ಹೊರಟು ಹೋದನು. ಹೊರಗೆ ಹೋಗಿ ತನ್ನ ಮಂತ್ರಿಗಳೊಡನೆ ಆಲೋಚಿಸಿ, ಕೃಷ್ಣನು ನಮ್ಮನ್ನು ಸೆರೆ ಹಿಡಿಸುವುದಕ್ಕಿಂತ ಮುಂಚೆ ನಾವೇ ಅವನನ್ನು ಕಟ್ಟಿಹಾಕೋಣ. ಅವನು ಸೆರೆ ಸಿಕ್ಕಿದನೆಂದು ತಿಳಿದ ಕೂಡಲೇ ಪಾಂಡವರು ಹಲ್ಲು ಕಿತ್ತ ಹಾವಿನಂತೆ ಅಸಮರ್ಥರು ನಿರುತ್ಸಾಹಿಗಳೂ ಆಗುತ್ತಾರೆ.
ಅವರ ಉದ್ಯಮವೆಲ್ಲ ಅಡಗಿ ಹೋಗುತ್ತದೆ ಎಂದು ನಿಶ್ಚಯ ಮಾಡಿದನು. ಅವರ ಉದ್ದೇಶವನ್ನು ತಿಳಿದುಕೊಂಡ ಸಾತ್ಯಕಿಯು ತನ್ನ ಜೊತೆಯಲ್ಲಿದ್ದ ಕೃತವರ್ಮನನ್ನು ಹೊರಕ್ಕೆ ಕರೆತಂದು ಸೇನೆಯನ್ನು ಸಜ್ಜುಗೊಳಿಸಿಕೊಂಡು ಬಾಗಿಲಿನಲ್ಲಿಯೇ ಸಿದ್ಧವಾಗಿರುವಂತೆ ಹೇಳಿ ಒಳಕ್ಕೆ ಬಂದು ಈ ವಿಷಯವನ್ನೆಲ್ಲ ಕೃಷ್ಣನಿಗೆ ತಿಳಿಸಿದನು. ಆಮೇಲೆ ಧೃತರಾಷ್ಟ್ರನನ್ನು ವಿದುರನನ್ನು ಕುರಿತು, ನಿನ್ನ ಮಕ್ಕಳು ಅಧರ್ಮವೂ ನಿಂದ್ಯವೂ ಆದ ಕಾರ್ಯವನ್ನು ಯೋಜಿಸಿದ್ದಾರೆ. ತಮ್ಮ ನೀಚ ಮನಸ್ಸಿನಲ್ಲಿ ಶ್ರೀಕೃಷ್ಣನನ್ನೇ ಕಟ್ಟಿಹಾಕಬೇಕೆಂದು ಸಂಕಲ್ಪಿಸಿದ್ದಾರೆ ಎಂದು ಹೇಳಿದಾಗ ಧೃತರಾಷ್ಟ್ರನು ವಿಧುರನಿಗೆ ಹೇಳಿ ದುರ್ಯೋಧನನನ್ನು ಕರೆಸಿ, ಕ್ರೂರ ಪಾಪಿಯೇ, ನೀಚರಾದ ಸ್ನೇಹಿತರೊಡನೆ ಸೇರಿಕೊಂಡು ಅಶಕ್ಯವೂ ಅಕೀರ್ತಿಕರವೂ ಆದ ಕೆಲಸವನ್ನು ಮಾಡಬೇಕೆಂದಿರುವೆಯ? ನಿನ್ನಂಥ ಮೂಢನು ಕುಲಗೇಡಿಯು ಇನ್ನು ಇರಲಾರನು. ಕೃಷ್ಣನನ್ನು ಕಟ್ಟಿಹಾಕಬೇಕೆಂದಿರುವುದು ಸುಲಭದ ಮಾತೆ. ಇಂದ್ರಾದಿ ದೇವತೆಗಳು ಶ್ರೀಕೃಷ್ಣನನ್ನು ಕಟ್ಟಿಹಾಕಲಾರರು. ಅದು ಗಾಳಿಯನ್ನು ಹಿಡಿಯಲ್ಲಿ ಹಿಡಿದುಕೊಳ್ಳುವ, ಚಂದ್ರನನ್ನು ಕೈಯಿಂದ ಮುಟ್ಟುವ, ಭೂಮಿಯನ್ನು ತಲೆಯಿಂದ ಹೊರುವ ಕೆಲಸದ ಹಾಗೆ ಎಂದನು. ಹಿರಿಯರ ಮಾತನ್ನೇ ಗಮನಿಸದೆ ಈ ಚೋರನನ್ನು ಬಂಧಿಸಿರಿ ಎಂದು ಸೇವಕರಿಗೆ ಆಜ್ಞೆ ಮಾಡಿದನು. ದುಷ್ಟಕೂಟದವರು ಹಗ್ಗವನ್ನು ತರಿಸಿ ಶ್ರೀಕೃಷ್ಣನನ್ನು ಬಂಧಿಸಲು ಮುಂದಾದರು. ಭೀಷ್ಮ, ದ್ರೋಣ ಮುಂತಾದವರು ಕೌರವರ ದುಸ್ಸಾಹಸವನ್ನು ಪ್ರತಿಭಟಿಸಲಾಗದೆ ಸಂಭ ಸಂಭ್ರಾಂತರಾಗಿ ಕುಳಿತುಕೊಂಡರು. ಧೃತರಾಷ್ಟ್ರ ಗಾಂಧಾರಿಯರು ಮೂರ್ಛೆ ಹೊಂದಿದರು. ವಿಧುರನು, ದುರ್ಯೋಧನ, ಇಲ್ಲಿಯವರೆಗೆ ಮಾಡಿದ ಅವಮಾನವೇ ಸಾಕು. ರಾಜದೂತನಾಗಿ ಬಂದವರನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧವಾಗಿದೆ. ಅಂತಹ ಕೆಲಸವನ್ನು ಮಾಡಬೇಡ ಎಂದು ತಡೆಯಲು ಪ್ರಯತ್ನಿಸಿದನು. ಶ್ರೀಕೃಷ್ಣನು ದುಷ್ಟನಾದ ಮಾಮ ಕಂಸನನ್ನು ಸಂಹಾರ ಮಾಡಿದ್ದಾನೆ. ಚಾಣೂರ, ಮುಷ್ಟಿಕ ಮಲ್ಲರನ್ನು ಮರ್ದಿಸಿದ್ದಾನೆ. ಶ್ರೀಹರಿಯ ಅವತಾರಿಯಾಗಿದ್ದಾನೆ. ಕೃಷ್ಣನಿಂದ ಮಡಿದ ತೃಣಾವರ್ತ, ಶಕಟಾಸುರ, ಶಿಶುಪಾಲ ಮುಂತಾದವರ ನೆನಪಿಲ್ಲವೇ? ಹಿಂದೆ ಪ್ರಾಗ್ಜ್ಯೋತಿಪುರದಲ್ಲಿ ಪ್ರಜಾಕಂಟಕನಾಗಿದ್ದ ನರಕಾಸುರ ಮುರಾಸುರನನ್ನು ಸಂಹರಿಸಿ ಎಲ್ಲ ರಾಜಕುಮಾರನನ್ನು ಮಹಿಳೆಯರನ್ನು ಬಿಡಿಸಿದ್ದಾನೆ. ಸಾಂದೀಪನಿ ಮಹರ್ಷಿಗಳು ಕೊಟ್ಟ ಸುದರ್ಶನ ಚಕ್ರ ಶ್ರೀಕೃಷ್ಣನಲ್ಲಿದೆ. ಇಂತಹ ಮಹಾತ್ಮನನ್ನು ಬಂಧಿಸುವ ಪ್ರಯತ್ನವನ್ನು ನಿಲ್ಲಿಸು ಎಂದು ವಿಧುರನು ಪರಿಪರಿಯಾಗಿ ಹೇಳಿದನು. ನಂತರ ಕೃಷ್ಣನು ದುರ್ಯೋಧನನಿಗೆ, ದುರ್ಯೋಧನ, ನಾನಿಲ್ಲಿ ಒಬ್ಬನೇ ಇದ್ದೇನೆ ಎಂಬ ಭ್ರಮೆ ಬೇಡ. ನನ್ನ ವಿರಾಟ ರೂಪವನ್ನು ನೋಡು ಎಂದನು. ಕೃಷ್ಣನ ಹಣೆಯಲ್ಲಿ ಬ್ರಹ್ಮ, ಹೃದಯದಲ್ಲಿ ರುದ್ರ, ಭುಜಗಳಲ್ಲಿ ಏಕಾದಶ ರುದ್ರರು, ಅಶ್ವಿನಿ ದೇವತೆಗಳು ವಿವಿಧ ಭಾಗಗಳಲ್ಲಿ ಕಂಡುಬಂದರು. ಶಂಖ, ಚಕ್ರ, ಗದೆ ಮುಂತಾದ ಆಯುಧಗಳನ್ನು ಹಿಡಿದ ಶ್ರೀಕೃಷ್ಣನ ಕಣ್ಣುಗಳಲ್ಲಿ ಸೂರ್ಯಚಂದ್ರರು ಕಂಡುಬಂದರು. ಕ್ಷಣಕಾಲ ಧೃತರಾಷ್ಟ್ರ ಗಾಂಧಾರಿಯರಿಗೆ ಕುರುಡುತನ ದೂರವಾಗಿ ಅವರು ಕೃಷ್ಣನನ್ನು ಮನಸಾರೆ ನೋಡಿ ತಲೆಬಾಗಿ ವಂದಿಸಿದರು. ಗಾಂಧಾರಿಯು ಕಣ್ಣಿಗೆ ಕಟ್ಟಿದ್ದ ಬಟ್ಟೆ ಕಳಚಿಬಿತ್ತು. ಸಭೆಯಲ್ಲಿರುವ ಎಲ್ಲರೂ ಎಲ್ಲಿ ನೋಡಿದರಲ್ಲಿ ಕೃಷ್ಣನನ್ನೇ ಕಾಣತೊಡಗಿದರು. ಈ ರೀತಿಯಲ್ಲಿ ದಿವ್ಯ ರೂಪವನ್ನು ತೋರಿಸಿದ ಶ್ರೀಕೃಷ್ಣನು ಇನ್ನು ಏನೂ ಕೆಲಸವಿಲ್ಲ ಎಂದು ಸಭಾಭವನದಿಂದ ಹೊರಗೆ ಹೊರಟು ಹೋದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.